ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದಶಾವತಾರ ಮೇಳದಕುಲು ಏಳನೇ ಮೇಳ ಎಲ್ಲಂಜಿ ಪದ್ನಾಜು ತಾರೀಕು ನಾನಿ ಪಿದಾಡುಂಡು. ಕಟೀಲು ದೇವಿನ ಆದಿಶಕ್ತಿ, ಮಹಾಶಕ್ತಿ, ಸರ್ವಶಕ್ತಿ, ಅನುಗ್ರಹ ಶಕ್ತಿ ಒಂದು ಪೂರ ಇತ್ತಿನ ಭಕ್ತರನ್ನ ಒಟ್ಟುಗಾದು ಏಳನೇ ಮೇಳ ಈ ಸರ್ತಿ ಆಪುಂಡು. ಒಂಜಿ ಮೇಳತ್ತಿನ ರಡ್ಡಾಂಡು, ಮೂಜಾಂಡು, ನಾಲಾಂಡು, ಐನಾಂಡು, ಆಜಾಂಡು ಈ ಸರ್ತಿ ಏಳನೇ ಮೇಳ. ಏಳನೇ ಮೇಳಡು ಭಕ್ತರು ಬಾತೆರ ಸೇರ್ದು ಭಾರಿ ಒಂಜಿ ವಿಜೃಂಭಣೆ ಆವಡು ಪನ್ಪಿನ ಆಲೋಚನೆ ಉಲ್ಲೆರ್. ಆ ದೇವರನ ಶಕ್ತಿಡ್ ಅನುಗ್ರಹ ಖಂಡಿತ ಬಾ ವಿಜೃಂಭಣೆ ಆಪುಂಡು. ಅವನು ಆ ಆಪಿನ ಸಂದರ್ಭಡು ಮಾತೆರೆಗ್ಲ ನಂಕ್ ದೇವರ ಅನುಗ್ರಹ ಮಲ್ತುದು ಎಡ್ಡೆ ರೀತಿಡ್ ಆವಡು ಪಂಡುದು ಎನ್ನ ಮನಸ್ಸುದ ಅಭಿಲಾಷೆ. ಅಂಚೆನೆ ಆ ದೇವಿಗ್ ಬೋಡ್ತಿನ ಏರೇರ್ನ ಕೈಡ್ದು ಸೇವೆ ದೆತೊನರೆ ಮನಸ್ಸುಂಡ ಅಕಲಿಗೆ ಅಕಲ್ನ ಕೈಡ್ದು ಸೇವೆ ದೆತೊಂದು ಅಕಲಿಗೆ ಪರಿಪೂರ್ಣ ಅನುಗ್ರಹ ಮಲ್ಪುವೆರ್. ಉಂದು ಎನ್ನ ಈ ಮೇಳ ಬಿಂದ ಆಶಯ.